ನಮಸ್ಕಾರ, ಸುದ್ದಿ ಮೃದಂಗ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಸುದ್ದಿ ಮೃದಂಗ ವರದಿಯ ನಂತರ ಎಚ್ಚೆತ್ತ ಸ್ವಯಂ ಘೋಷಿತ ನಾಯಕರು. ಸುದ್ದಿ ಮೃದಂಗ ಇಂಪ್ಯಾಕ್ಟ್ ಅನ್ಬೇಕಾ ಏನೇನು ಬೇಕು ಗೊತ್ತಿಲ್ಲ. ಆಮೇಲೆ ಒಂದು ವರದಿಯನ್ನು ಪರಿಪೂರ್ಣವಾಗಿ ಕೂಲಂಕುಷವಾಗಿ ಗಮನಿಸಿ ಅದಕ್ಕೊಂದು ಪ್ರತಿಕ್ರಿಯೆ ಕೊಟ್ಟರೆ ಓಕೆ. ಅದು ಬಿಟ್ಟು ಬೇರೆ ಬೇರೆ ಚಿಂತನೆಗಳನ್ನು ಇಟ್ಟುಕೊಂಡು ಮಾತನಾಡುವುದು ಎಷ್ಟರ ಮಟ್ಟಿಗೂ ಸರಿಯೋ ನಮಗೆ ಗೊತ್ತಿಲ್ಲ. ಇವತ್ತಿನವರೆಗೆ ಸುದ್ದಿ ಮೃದಂಗ ಮಾಡಿದಂತಹ ವರದಿ ಒಳಗೆ ಯಾವುದೇ ಲೋಪಗಳು ಕಂಡು ಬಂದಿಲ್ಲ. ಇರಲಿ, ಅದು ಅವರ ವೈಯಕ್ತಿಕ. ನಾವು ನಿನ್ನೆ ಒಂದು ಸುದ್ದಿಯನ್ನು ಮಾಡಿದ್ವಿ, ಅಭಿವೃದ್ಧಿ ಹೆಸರಿನೊಳಗೆ ಉದ್ಯಾನವನಕ್ಕೆ ಬೀಗ ಹಾಕಲಾಗಿದೆ ಅಂತ. ಅದರ ಚಿತ್ರವನ್ನು ಕೂಡ ತೋರಿಸಿದ್ವಿ. ಆ ವರದಿಯಲ್ಲಿ ಎಲ್ಲಿಯೂ ಕೂಡ ಯಶವಂತಪುರ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರ ವಿರುದ್ಧದ ವರದಿ ಇಲ್ಲ, ವಿರುದ್ಧದ ಪದಗಳಿಲ್ಲ. ಸೋಮಶೇಖರ್ ಅವರು ನಿಜಕ್ಕೂ ಅಭಿವೃದ್ಧಿ ಕಾರ್ಯ ಮಾಡುವುದರಲ್ಲಿ ಎತ್ತಿದ ಕೈ ಅಂಥೇಳಿ ಆ ವರದಿಯಲ್ಲೂ ನಾವು ಪ್ರಸ್ತಾಪಿಸಿದ್ದೇವೆ. ಅವರ ಅಭಿವೃದ್ಧಿ ಕಾರ್ಯಗಳನ್ನು ಅತಿ ಹೆಚ್ಚು ಪ್ರಾಮಾಣಿಕವಾಗಿ ಪ್ರಚಾರ ಮಾಡಿರುವಂಥದ್ದು ಸುದ್ದಿ ಮೃದಂಗವೇ. ಅನ್ಯ ಪಕ್ಷದವರು ಅದನ್ನು ಕೂಡ ಒಂದು ರೀತಿಯೊಳಗೆ ನಮ್ಮ ಮೇಲೆ ಆಕ್ಷೇಪಣೆಗಳನ್ನು ಮಾಡ್ತಾರೆ, ಸೋಮಶೇಖರ್ ಸುದ್ದಿ ಜಾಸ್ತಿ ಮಾಡ್ತೀರಿ ಅಂಥೇಳಿ ಅಂತ. ಇರಲಿ, ಆ ವಿಚಾರಕ್ಕೆ ನಾನು ಹೋಗೋದಿಲ್ಲ. ಪಾರ್ಕ್ ಮೂರು ತಿಂಗಳಾದರೂ ಕೂಡ ಇನ್ನು ಬಾಗಿಲು ಹಾಕಿದೆ, ಬೀಗ ಹಾಕಿದ್ದಾರೆ, ಗಿಡಗಳು ಒಣಗಿ ಹೋಗಿದೆ, ನೀರು ಬಿಟ್ಟಿಲ್ಲ ಅಂತ ಹೇಳಿದ್ವಿ. ತಕ್ಷಣವೇ ಎಚ್ಚೆತ್ತುಕೊಂಡಂತಹ ನಾಯಕರು ಇದುವರೆಗೆ ಏನು ಮಾಡ್ತಿದ್ರು ನಮಗೆ ಗೊತ್ತಿಲ್ಲ ಪಾಪ, ಬಂದು ಅಲ್ಲಿ ಗಮನವನ್ನು ಹರಿಸಿ ಪಾರ್ಕಿನ ಸುತ್ತ ಎಲ್ಲ ನೋಡಿ, ಇಲ್ಲ ಇಲ್ಲಿ ನೀರು ಬಿಟ್ಟಿದ್ದಾರೆ ನೋಡಿ, ನೀರೆಲ್ಲ ಇದೆ, ಜನಕ್ಕೆ ತೊಂದರೆ ಇಲ್ಲ, ಪಕ್ಕದ ಪಾರ್ಕ್ನಲ್ಲಿ ವಾಕ್ ಮಾಡ್ತಾರೆ. ಇಡೀ ಅಲ್ಲಿರುವ ಸಾಲು ಸಾಲು ಪಾರ್ಕಿನೊಳಗೆ ಎಲ್ಲರೂ ವಾಕ್ ಮಾಡ್ತಾರೆ, ಒಂದಷ್ಟು ಮಂದಿ ಒಂದೊಂದು ಪಾರ್ಕ್ನಲ್ಲಿ ವಾಕ್ ಮಾಡ್ತಾರೆ. ಇದು ಬೀಗ ಹಾಕಿ ತೊಂದರೆಯಾಗಿದೆ ಅನ್ನೋದರ ಅರ್ಥವನ್ನು ಚಿಂತನೆ ಮಾಡಿಕೊಳ್ಳದೆ ನಾವು ಏನೋ ನೆಗೆಟಿವ್ ನ್ಯೂಸ್ ಮಾಡಿಬಿಟ್ಟಿದ್ದೇವೆ ಅಂತ ಎಚ್ಚೆತ್ತುಕೊಂಡಿದ್ದೀರಿ, ಅದಕ್ಕೆ ಅಭಿನಂದನೆಗಳು. ನಾವು ದಿವಸ ಪಾರ್ಕ್ನಲ್ಲಿ ವಾಕ್ ಮಾಡ್ತಾ ಇದ್ದೇವೆ ಅಂತ ಹೇಳಿದಂತಹ ಒಂದಷ್ಟು ಮಂದಿಗೆ ಹೇಳ್ತೇವೆ, ನಿಜಕ್ಕೂ ನೀವು ಪಾರ್ಕ್ನಲ್ಲಿ ವಾಕ್ ಮಾಡಿದ್ದೀರಾ ಅನ್ನುವಂಥದ್ದನ್ನು ಅನೇಕರು ಪ್ರಶ್ನೆ ಮಾಡಿದ್ದಾರೆ. ನಾನು ಮಾಡೋದಿಲ್ಲ, ವಾಕ್ ಮಾಡುವಂಥದ್ದು ನಿಮ್ಮ ವೈಯಕ್ತಿಕ. ಗಿಡಗಳು ಹಸಿರು ಹಸಿರಾಗಿ ಕಾಣಿಸುತ್ತಿದೆ ನೋಡಿ, ನೀರು ಬಿಟ್ಟಿದ್ದೇವೆ ನೋಡಿ ಅಂಥೇಳಿ ಮಹಿಳಾ ನಾಯಕಿ ಒಬ್ಬರು ಹೇಳಿದ್ದಾರೆ. ನಿನ್ನೆ ಮೊನ್ನೆ ಮಾತ್ರ ಸ್ಪ್ರಿಂಕ್ಲಿಂಗಿಂದ ನೀರನ್ನು ಬಿಡಲಾದ ಸ್ಥಳದೊಳಗೆ ಹಸಿರು ಹಸಿರಾಗಿದೆ, ಅದಕ್ಕೆ ಹೊಂದಿಕೊಂಡಂತೆ ಇರುವ ಒಂದು ಭಾಗದೊಳಗೆ ಗಿಡ ಒಣಗಿ ಹೋಗಿದೆ. ಅದನ್ನು ನಿಮಗೆ ಈಗಲೂ ಗಮನಕ್ಕೆ ಕೊಡ್ತಾ ಇದ್ದೀನಿ, ಅದು ನಿಮ್ಮ ಕಣ್ಣಿಗೆ ಬೀಳಲಿಲ್ಲ. ಈಗಲೂ ಒಣ ಅದು ಯಾಕೆ ಒಣಗೋಯ್ತು? ಪ್ರತಿನಿತ್ಯ ನೀರು ಬಿಡುವುದಾದರೆ ಇಡೀ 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 ಗಿಡವೇ ಒಣಗಿ ಹೋಗಿದ್ದಾದರೂ ಹೇಗೆ? ದಯವಿಟ್ಟು ಗಮನಿಸಿ.
ಅಭಿವೃದ್ಧಿ ಕಾರ್ಯ ನಡೀತದೆ, ಹಾಗಾಗಿ ಅಡಚಣೆಗೆ ಕ್ಷಮೆ ಇರಲಿ ಅಂತ ದೊಡ್ಡದಾಗಿ ಬೋರ್ಡ್ ನಾವು ಹಾಕಿದ್ದೇವೆ, ಅದು ಮಾಧ್ಯಮದವರು ಗಮನಿಸಲಿಲ್ಲವೇ ಅಂತ ಹೇಳಿದ್ದೀರಿ. ಬಹಳ ಸಂತೋಷ, ಅದನ್ನು ಕೂಡ ಬಿತ್ತರ ಮಾಡಿದ್ದೇವೆ. ತಾವು ಒಂದನ್ನು ಗಮನಿಸಬೇಕು, ವಫಾದಾರಿ ಒಳ್ಳೆಯದಲ್ಲ. ಯಾರನ್ನ ಮೆಚ್ಚಿಸುವುದಕ್ಕೆ ನೀವು ಹೇಳಿಕೆ ಕೊಡುವುದಕ್ಕಿಂತ ಆ ಬೋರ್ಡ್ ಹಾಕಿರುವುದು ಓಕೆ, ಪಾರದರ್ಶಕ ಕಾಯ್ದೆಯ ಅನ್ವಯವಾಗಿ ಬೋರ್ಡ್ ಹಾಕಿಸಬಹುದಾಗಿತ್ತಲ್ಲ ಸ್ಥಳೀಯ ನಾಯಕರೇ. ಕಾಮಗಾರಿ ಆರಂಭದ ದಿನಾಂಕ, ಮುಕ್ತಾಯದ ದಿನಾಂಕ, ಮುಕ್ತಾಯಕ್ಕೆ ಎಷ್ಟು ತಿಂಗಳು ನಿಗದಿಯಾಗಿದೆ, ಎಷ್ಟು ಟೆಂಡರ್ ಕರೆಯಲಾಗಿದೆ, ಎಷ್ಟು ಹಣ ನಿಗದಿಪಡಿಸಲಾಗಿದೆ, ಕಾಮಗಾರಿ ಏನು ವಿವರ ಎನ್ನುವುದನ್ನು ಗುತ್ತಿಗೆದಾರರ ದೂರವಾಣಿಯ ಸಂಖ್ಯೆಯ ಸಮೇತವಾಗಿ ನಮೂದಿಸಬೇಕಾದ್ದು ಪಾರದರ್ಶಕ ಕಾಯ್ದೆ ಅಲ್ಲವೇ? ಆ ಬೋರ್ಡ್ ಯಾಕೆ ಹಾಕಿಲ್ಲ? ಈ ಬೋರ್ಡ್ ಹಾಕಿದ್ದು ಕಣ್ಣಿಗೆ ಕಾಣಲಿಲ್ಲವೇ ಎನ್ನುವ ಪ್ರಶ್ನೆ ಮಾಡುವ ನೀವು ಪಾರದರ್ಶಕ ಕಾಯ್ದೆ ಅಡಿಯಲ್ಲಿ ಈ ಬೋರ್ಡ್ ಹಾಕಿಲ್ಲವಲ್ಲ, ಮೊದಲು ಆ ಬೋರ್ಡನ್ನು ಹಾಕಿಸಿ. ಇದೊಂದೇ ಅಲ್ಲ, ಎಲ್ಲ ಕಾಮಗಾರಿಗೂ ಹಾಕಿಸಬೇಕಾಗಿತ್ತು, ಹಾಕಿಸುತ್ತಿಲ್ಲ. ಯಾಕೆ ಹಾಕಿಸುತ್ತಿಲ್ಲ ಅನ್ನೋದು ನಿಮಗೆ ಗೊತ್ತಿದೆ. ಅದು ಒಂದು ಕಡೆಗಾದರೆ ಪಾರದರ್ಶಕ ಕಾಯ್ದೆ ಒಂದು ಕಡೆಗೆ. ಈಗ ಬೀಗ ತೆಗೆದುಬಿಟ್ಟಿದ್ದಾರೆ, ಎರಡು ಬೀಗ ತೆಗೆದುಬಿಟ್ಟಿದ್ದೀವಿ, ಇನ್ನೂ ಕೆಲಸಗಳಾಗಬೇಕಾಗಿದೆ ಅಂತ ಹೇಳಿದರೆ ಎಷ್ಟು ತಿಂಗಳ ಅವಧಿ ಒಳಗೆ ಕೆಲಸಗಳಾಗಬೇಕಾಗಿತ್ತು, ಆಗಿಲ್ಲ, ಇನ್ನೆಷ್ಟು ತಿಂಗಳು ಬೇಕು? ವರದಿ ಮಾಡಿದ ನಂತರ ಬೀಗವನ್ನು ತೆಗೆದುಬಿಟ್ಟಿದ್ದೀರಿ, ಇನ್ನು ಧೂಳು ಧೂಳು ಇದೆ ಅಂತ ಹೇಳಿ ಅಂತ. ಇನ್ನು ಕೆಲವೊಬ್ಬ ಮಹಿಳಾಮಣಿಯವರು ಪಕ್ಕದ ಪಾರ್ಕಿಗೆ ಹೋಗಿ ನಿಮಗೆ ತೊಂದರೆ ಆಗಿದೆಯಾ ಆ ಪಾರ್ಕ್ ಬಾಗಿಲು ಹಾಕಿರುವುದಕ್ಕೆ ಅಂತ ಪ್ರಶ್ನೆ ಮಾಡಿದ್ದೀರಿ. ನಾನು ಹೇಳ್ತೇನೆ, ನನ್ನ ಬಳಿ ಇರುವ ವಿಡಿಯೋಗಳನ್ನು, ಹೇಳಿಕೆಯನ್ನು ಬಿಡುಗಡೆ ಮಾಡಬಹುದಾ? ಅಲ್ಲಿ ಪ್ರತಿನಿತ್ಯ ಹಿರಿಯ ನಾಗರಿಕರು ಹೇಳ್ತಾ ಇರೋಂಥದ್ದು ಕೇಳ್ತಾ ಇದ್ದೀರಾ? ಪಾರ್ಕ್ ಒಳಗೆ ವಾಕ್ ಮಾಡೋದಕ್ಕೆ ಆಗಿರುವ ತೊಂದರೆಯಿಂದ ಹಿಡಿದು ಪ್ರತಿಯೊಂದು ಅನೇಕ ತೊಂದರೆಗಳನ್ನು ಪ್ರಸ್ತಾಪವನ್ನು ಮಾಡಿದ್ದಾರೆ. ಅದು ನಿಮ್ಮ ನಾಯಕರಿಗೆ ಗೊತ್ತಾಗಿಲ್ಲ. ಬೆಳಗ್ಗೆ ನಾವು ಎರಡು ದಿವಸಕ್ಕೊಂದ್ಸಲ ಬರ್ತೀವಿ ಅಂತ ಹೇಳ್ತಿರಲ್ಲ, ಬೆಳಗ್ಗೆ ಯಾವ ಹೊತ್ತಿಗೆ ಅಲ್ಲಿ ಬಂದಿದ್ದೀರಿ ಅನ್ನುವಂಥದ್ದನ್ನು ಅಲ್ಲಿರುವವರನ್ನ ಕೇಳಿ ನೀವು ತಿಳ್ಕೊಳ್ಳಿ. ಸೋಮಶೇಖರ್ ಅವರ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, B J P J D S ಅವರು ಅಭಿವೃದ್ಧಿ ಮಾಡ್ತಿಲ್ಲ, ಅದು ಇವರ ಕಣ್ಣಿಗೆ ಕಾಣಿಸುವುದಿಲ್ಲವೇ ಎಂದಂಥ ವಾರ್ಡ್ ಅಧ್ಯಕ್ಷ ಪ್ರಭು ಅವರೇ, ಸೋಮಶೇಖರ್ ಅವರ ಅಭಿವೃದ್ಧಿಯ ಬಗ್ಗೆ ನಾವು ಚಕಾರವನ್ನೇ ಎತ್ತಿಲ್ಲ. ಸೋಮಶೇಖರ್ ಮಾಡದಷ್ಟು ಅಭಿವೃದ್ಧಿ ಯಾರೂ ಮಾಡುವುದಿಲ್ಲವೆಂದೇ ಪ್ರತಿ ಬಾರಿಯೂ ಹೇಳುತ್ತಿದ್ದೇವೆ. ಆ ಅಭಿವೃದ್ಧಿಯನ್ನು ಜನಕ್ಕೆ ನೀವು ತಲುಪಿಸುವೊಳಗೆ ಮಾಡುತ್ತಿರುವ ವ್ಯತ್ಯಾಸಗಳಿಂದ ನಿಮ್ಮ ಸೋಮಶೇಖರ್ ಅವರಿಗೆ ಬೇರೆ ಆಗುತ್ತಿದೆ ಅಂತ ನಾವು ಹೇಳಿದ್ದೀವಿ. ಸೋಮಶೇಖರ್ ಅಭಿವೃದ್ಧಿ ಮಾಡಿಲ್ಲ ಅಂತ ನಾವು ಹೇಳೇ ಇಲ್ಲ. ಬಿ ಜೆ ಪಿಯವರು ಅಭಿವೃದ್ಧಿ ಮಾಡಿಲ್ಲ ಅನ್ನುವುದನ್ನು ಹೇಳಿದ್ದೇವೆ, ಜೆ ಡಿ ಎಸ್ ಬಗ್ಗೆನೂ ಮಾತನಾಡಿದ್ದೇವೆ. ಅವರಿಬ್ಬರೂ ಕೋಪಗೊಂಡಿದ್ದಾರೆ ಈ ಹಿಂದೆ ಅನೇಕ ಬಾರಿ. ಯಾವ ಸುದ್ದಿಯನ್ನು ಮುಚ್ಚಿಡುವ ಅಗತ್ಯತೆ ನಮಗಿಲ್ಲ.
ನೀವು ಹೀಗೆಯೇ ನಮಗೆ ಹೇಳಿಕೆಯನ್ನು ಕೊಡಬಹುದಾಗಿತ್ತು. ನೀವು ವೈಯಕ್ತಿಕವಾಗಿ ಮಾತನಾಡಿದ್ದನ್ನು ನಾವೇನಾದರೂ ಹೇಳಿಬಿಟ್ಟರೆ, ಎಸ್ ಟಿ ಸೋಮಶೇಖರ್ ಅವರ ಬಗ್ಗೆ ಆಗಾಗ ಆಗಾಗ ಅಲ್ಲಲ್ಲೇ ಅಲ್ಲಲ್ಲೇ ಏನೇನೋ ಏನೇನೋ ಯಾರ ಹತ್ರ ಯಾವಾಗಲೂ ಏನೇನೋ ಮಾತನಾಡಿರ್ತೀರಲ್ಲ, ಅದನ್ನು ನಾನು ಬಿತ್ತರ ಮಾಡಿಬಿಟ್ಟಿದ್ರೆ ಇವರು ಗೊತ್ತಾಗೋದಿಲ್ಲವಾ, ಇವರು ನೋಡಿಲ್ಲವಾ, ಕಣ್ಣಿಗೆ ಕಾಣಿಸುವುದಿಲ್ಲವಾ, ಯಾವ ವಿಚಾರದಲ್ಲಿ ಮಾಡಿದ್ದಾರೋ ಗೊತ್ತಿಲ್ಲ. ಸೋಮಶೇಖರ್ ಅವರಿಗೆ ಅನುಕೂಲವಾಗಲಿ, ಹಿರಿಯ ನಾಗರಿಕರು ಶಪಿಸುವುದನ್ನು ಕೈಬಿಡಲಿ, ಹಿರಿಯ ನಾಗರಿಕರು ಇದರತ್ತ ಗಮನ ಹರಿಸಿದ್ದಾರೆ ಎನ್ನುವುದು ತಿಳಿಯಲಿ ಎನ್ನುವ ದೃಷ್ಟಿಯಿಂದ ಮಾಡಿದ ವರದಿಯನ್ನು ನೀವು ಏನೋ ನೆಗೆಟಿವ್ ಆಗೋಗ್ಬಿಟ್ಟಿದೆ ಅಂತ ಮಾಧ್ಯಮದ ಮೇಲೆ ಹರಿಹಾಯ್ದಿದ್ದೀರಿ. ಅದು ಹರಿಯಾದದ್ದು ನಮ್ಮ ಮಾಧ್ಯಮದ ವಿಚಾರವನ್ನು ಇನ್ನೊಮ್ಮ ಮಾಧ್ಯಮದವರ ಬಳಿ ಹರಿಹಾಯುವಂಥದ್ದು. ಸಂತೋಷ, ಅಭಿನಂದನೆ, ಅಭಿವಂದನೆಗಳು. ಅಭಿವೃದ್ಧಿ ಆಗಿರುವುದರ ಬಗ್ಗೆ ನಮ್ಮ ಚಕಾರ ಇಲ್ಲ, ತಕರಾರಿಲ್ಲ. ಬೋರ್ಡ್ ಹಾಕಿ ಎಷ್ಟು ತಿಂಗಳಾಯಿತು? ಆಯಿತು, ಪಾರದರ್ಶಕ ಬೋರ್ಡನ್ನು ಹಾಕಿಸಿ ಎಷ್ಟು ತಿಂಗಳಿತ್ತು, ಎಷ್ಟು ತಿಂಗಳಿಗೆ ಮುಗಿದಿದೆ ಅನ್ನುವಂಥದ್ದನ್ನು ಒಂದು ಹಾಕಿಸ್ಬಿಡಿ. ಇವತ್ತು ಸುದ್ದಿ ಬಂದ ತಕ್ಷಣ ಎಚ್ಚೆತ್ತುಕೊಂಡು ಬಂದಿತ್ತಿರಿ. ಮಲಗಿದ್ರೋ ಮಲಗಿಲ್ವೋ ಗೊತ್ತಿಲ್ಲ, ಸ್ವಯಂ ಘೋಷಿತ ನಾಯಕರು ಅನ್ಸ್ಕೊಂಡಂಥವ್ರು ಜನನಾಯಕರು ದೌಡಾಯಿಸಿದ್ದೀರಿ, ನಿಮಗೆ ಅಭಿನಂದನೆಗಳು. ಬೀಗ ತೆಗೆಸಿದ್ದೀರಿ, ಅಭಿನಂದನೆಗಳು. ಗಿಡಕ್ಕೆ ನೀರು ಬಿಟ್ಟು ಅದನ್ನು ಪ್ರದರ್ಶನ ಮಾಡಿದ್ದೀರಿ, ಅಭಿನಂದನೆಗಳು. ಅದ್ರ ಜೊತೆ ಇನ್ನೊಂದು ತೋರಿಸ್ತಾ ಇದ್ದೇನೆ, ಗಿಡ ಒಣಗಿ ಹೋಗಿದೆಯಲ್ಲ, ಅದನ್ನು ಸ್ವಲ್ಪ ಗಮನಿಸಿ. ಹಸಿರು ಹಸಿರು ನಳನಳಿಸುತ್ತಿದೆ ನಳನಳಿಸುತ್ತಿದೆ ಅಂತ ಹೇಳಿದಂಥ ಡಾಕ್ಟರ್ ಅನುಪಮ ಪಂಚಾಕ್ಷರಿಯವರೇ, ದಯವಿಟ್ಟು ಗಮನಿಸಿ. ಆ ಗಿಡಕ್ಕೆ ನೀವೇ ನೀರು ಹಾಕ್ತಿರೋ, ಆ ಒಣಗಿರೋ ಗಿಡವನ್ನು ಮತ್ತೆ ಬೆಳೆಸ್ತಿರೋ ನೀವು ಗಮನಿಸಿ, ನಮ್ಮದೇನು ಅಭ್ಯಂತರವಿಲ್ಲ. ಲಕ್ಷ್ಮೀ ಪ್ರಭುರವರೇ, ಪಕ್ಕದ ಪಾರ್ಕ್ದೊಳಗೆ ಹೋಗಿ ನಾನು ಪ್ರತಿನಿತ್ಯ ವಾಕಿಂಗ್ ಬರ್ತೀನಿ ಅಂತ ಹೇಳಿದ್ದೀರಿ, ಸಂತೋಷ. ಪ್ರತಿನಿತ್ಯ ಇದೇ ಪಾರ್ಕಲ್ಲಿ ವಾಕ್ ಮಾಡಿ ಏನಾಗಿದೆ ಅಂತ ಪರಿಶೀಲನೆಯನ್ನು ಮಾಡಿ, ಅಲ್ಲಿರುವಂಥ ಹಿರಿಯ ನಾಗರಿಕರನ್ನು ವಿಚಾರಣೆಯನ್ನು ಮಾಡಿ. ಇವತ್ತು ಬೆಳಗ್ಗೆಯೂ ನೀವು ಹಿರಿಯ ನಾಗರಿಕರನ್ನು ಸಿಕ್ಕರು ಹೇಳಿದ್ರು, ಸರ್ ಪಾರ್ಕ್ ಓಪನ್ ಮಾಡಿದ್ದಾರೆ, ಮಣ್ಣುಗಳಿದೆ ತೆಗಿಬೇಕು ಅಂಥೇಳಿ ಅಂತ. ನೀವು ಬೀಗ ತೆಗೀರಿ ಅಂದ ತಕ್ಷಣ ಬೀಗ ತೆಗೆದ್ಬಿಟ್ವಿ ಸ್ವಾಮಿ ಅಂತಲ್ಲ, ನೀಟಾಗಿ ಮಾಡಿ ಬೀಗ ತೆಗೀರಿ. ಬೀಗ ತೆಗೆದಿದ್ದೀರಿ, ಅಭಿನಂದನೆಗಳು. ಸಾರ್ವಜನಿಕರಾಗಿರ್ತಕ್ಕಂಥ ಸಾರ್ವಜನಿಕರ ಪರ ಕೆಲಸವನ್ನು ಮಾಡಿ, ಆದರೆ ಪಾರದರ್ಶಕತೆ ಕೇಳುವಲ್ಲಿ ವಿಫಲ ಆಗ್ತಾ ಇದ್ದೀರಲ್ಲ ಅನ್ನುವಂಥದ್ದು. ನಾವು ಪ್ರತಿನಿತ್ಯ ಕಾಮಗಾರಿಗಳನ್ನು ವಿಚಾರಣೆ ಮಾಡ್ತಾ ಇದ್ದೇವೆ, ವಿಚಾರಣೆ ಮಾಡ್ತಾ ಇದ್ದೀರಿ ಅಂತ ಹೇಳ್ತೀರಲ್ಲ, ಯಾರನ್ನ ವಿಚಾರಣೆ ಮಾಡಿದ್ದೀರಿ, ಯಾವಾಗ ವಿಚಾರಣೆ ಮಾಡಿದ್ದೀರಿ, ವಿಚಾರಣೆ ಮಾಡಲು ನಿಮಗೆ ಅಧಿಕಾರ ಇದೆಯಾ, ಅಥವಾ ಅಧಿಕಾರವನ್ನು ಹೇಗೆ ಉಪಯೋಗ ದುರುಪಯೋಗವಾಗಿದೆ ಅನ್ನುವಂಥದ್ದನ್ನು ಕೂಡ ತಾವು ಗಮನಿಸಬೇಕು ಅಂತ ಹೇಳ್ತಾ, ಒಟ್ಟಿನೊಳಗೆ ಸುದ್ದಿ ಮೃದಂಗದ ವರದಿಯ ಇಂಪ್ಯಾಕ್ಟ್ ತಕ್ಷಣ ದೌಡಾಯಿಸಿದ್ದೀರಿ, ಬೀಗ ತೆಗೆಸಿದ್ದೀರಿ, ನಮ್ಮ ಸುದ್ದಿಗೆ ಬೇರೆ ಮಾಧ್ಯಮದಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೀರಿ, ಅಭಿನಂದನೆಗಳು, ಅಭಿವಂದನೆಗಳು. ಸೋಮಶೇಖರ್ ಅವರನ್ನು ಮೆಚ್ಚಿಸುವುದಕ್ಕೆ ಈ ಕೆಲಸ ಮಾಡಬೇಡಿ. ಎಸ್ ಟಿ ಸೋಮಶೇಖರ್ ಅವರಿಗೂ ಇದುವರೆಗೆ ಮಾಡಿರುವ ಕಾರ್ಯಗಳ ಅಭಿವೃದ್ಧಿಯ ಪಟ್ಟಿಯನ್ನು ಮನೆ ಮನೆಗೆ ತಲುಪಿಸಿ ಜಿ ಬಿ ಎನಲ್ಲಿ ಗೆದ್ದುಕೊಳ್ಳುವ ಪ್ರಯತ್ನವನ್ನು ಮಾಡಿ.
ಸಾಮಾನ್ಯ ಜನರು ಬಂದಾಗ ಸೋಮಶೇಖರ್ ಹತ್ರ ನೀವು ಬಿಡೋದೇ ಇಲ್ಲ. ನೀವೇ ನಾಯಕರು ಸುತ್ತುವರೆದು ಸಾಮಾನ್ಯರು ಕಂಪ್ಲೇಂಟ್ ಮಾಡೋಕ್ಕೆ ಬಿಡೋದಿಲ್ಲ. ಕಂಪ್ಲೇಂಟ್ ಮಾಡೋಕ್ಕೆ ಬಂದರೆ ನಾನು ಹೇಳಿದ್ದೀನಿ ಮಾಡಿಸ್ತೀನಿ ಅಂತ ದೂರ ತಳ್ತೀರಿ, ಅದನ್ನು ಮೊದಲು ಬಿಡಿ. ಎಸ್ ಟಿ ಸೋಮಶೇಖರ್ ಜನರ ಮಧ್ಯದಲ್ಲಿಯೇ ಇದ್ದಾರೆ, ಇರುತ್ತಾರೆ, ಕೆಲಸ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಎಲ್ಲಿಂದ ಅನುದಾನ ತರ್ತಾರೆ, ಎಷ್ಟು ಅನುದಾನ ತರ್ತಾರೆ, ಯಾವ ಇಲಾಖೆ ತರ್ತಾರೆ ಯಾರಿಗೂ ಗೊತ್ತಿಲ್ಲ. ಜನ ಹೇಳಿದ ಸಮಸ್ಯೆಯನ್ನು ಸೋಮಶೇಖರ್ ಬಗೆಹರಿಸ್ತಿದ್ದಾರೆ. ಬಗೆಹರಿಸಿದ ಪಟ್ಟಿ ನಿಮ್ಮ ಬಳಿ ಇದ್ದರೆ ತಕ್ಷಣವೇ ಕುಳಿತು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ವಿವರವನ್ನು ಕೊಟ್ಟು ಪ್ರಚಾರವನ್ನು ಪಡೆದುಕೊಂಡು ಸೋಮಶೇಖರ್ಗೆ ಅನುಕೂಲವನ್ನು ಮಾಡಿ. ಸೋಮಶೇಖರ್ ಅವರ ಹೆಸರಿನೊಳಗೆ ಇನ್ನೇನೋ ಮಾಡುವಂಥ ಪ್ರಯತ್ನವನ್ನು ಮಾಡಬೇಡಿ ಅಂತ ಹೇಳ್ತಾ, ಒಟ್ಟಿನೊಳಗೆ ಬೀಗ ಹಾಕಿದ ಪಾರ್ಕ್ ತೆಗೆದಿದೆ. ಅದರ ಖರ್ಚು ವೆಚ್ಚ ಎಷ್ಟು, ಏನಾಗಿದೆ, ಯಾರಿಗೂ ಅನ್ನುವಂಥದ್ದನ್ನು ಆಮೇಲೆ ನೋಡೋಣ ಅಂತ ಹೇಳ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.